ನಾನು ಗಿರಿಧರ ಕಾರ್ಕಳ. ನಾನು ಓದಲಿರುವ ಕವಿತೆಯ ಹೆಸರು ಕಮ್ಮಟದ ನಡುವೆ ಅಸಂಬದ್ಧ ಸಾಂಗತ್ಯ. ಪ್ರಾಚಾರ್ಯ ಎಚ್ ಎಸ್ ಕೆ ಅವರು ನಡೆಸಿಕೊಡುತ್ತಿದ್ದ ಕಮ್ಮಟದಲ್ಲಿ ಭಾಗವಹಿಸಿದಾಗಿನ ಒಂದು ಕವಿತೆಯ ನೋಟ. ಕರ್ತಾರನ ಕಮ್ಮಟವನ್ನು ಭಾವಗಳಲ್ಲಿ ನಿರ್ಭಾವಗಳಲ್ಲಿ ಅಣಕಿಸುತ್ತಾ ಯಾಂತ್ರಿಕ ಪರದೆಗಳಲ್ಲಿ ಭಾಷೆಯ ಪರಿಭಾಷೆಯ ಕಲ್ಪನೆಯ ಪರಿಕಲ್ಪನೆಯ ವರ್ಣಚಿತ್ರಗಳ ಬರೆಯುತ್ತಾ ಹಣದ ಕೋಟೆಯ ನಡುವೆ ಕನ್ನಡದ ತೇರನೆಳೆಯುವ ಸಂಭ್ರಮ. ಶಬ್ದಗಳ ಜಾಲದಲ್ಲಿ ವಾಕ್ಯಗಳ ಮೋಹದಲ್ಲಿ ಬಂಧ ಪ್ರಬಂಧಗಳ ಕಲ್ಲು ಗೋಡೆಗಳಲ್ಲಿ ಕಟ್ಟುವೆವು ನಾವು ಹೊಸ ಜಗವೊಂದನು. ವಿಮರ್ಶೆಗಳ ಸೂಜಿಯಲಿ ಸಲಹೆಗಳ ದಾರದಲ್ಲಿ ಬ್ಯಾಂಕಿನೊಳಗಣ ಜಗದಗಲ ಮುಗಿಲಗಲ ತೇಪೆ ಹಚ್ಚುವೆವು. ಹೊಸ ಶಬ್ದ, ಹೊಸ ವಾಕ್ಯ, ಹೊಸ ಹೊಸತೆ ಲೋಕ. ನಡುನಡುವೆ ಅಲ್ಲಲ್ಲಿ ವ್ಯರ್ಥ ಪ್ರಲಾಪ. ಕಮ್ಮಟದಲ್ಲುಂಟು ಸೃಷ್ಟಿ ಕ್ರಿಯೆಗಳ ಎಲ್ಲ ನೋವು ಸಂಯೋಗಗಳು. ಕಮ್ಮಟದಲ್ಲುಂಟು ಸೃಷ್ಟಿ ಕ್ರಿಯೆಗಳ ಎಲ್ಲ ನೋವು ಸಂಯೋಗಗಳು, ರಾಗ ಅನುರಾಗಗಳು, ವೇಗ ಉದ್ವೇಗಗಳು. ಇಲ್ಲುಂಟು ಅಗೆವ ಬುದ್ಧಿಗನಂತ ಅವಕಾಶ. ಇಲ್ಲುಂಟು ಅಗೆವ ಬುದ್ಧಿಗನಂತ ಅವಕಾಶ, ಕವಿವಾಣಿಯೊಂದಿಗೆ ದನಿಗೊಡುವ ಆವೇಶ. ಕಮ್ಮಟದಿಂದ ಕಮ್ಮಟಕ್ಕೆ ಎಂದೂ ಮುಗಿಯದ ಯಾತ್ರೆ. ಕಮ್ಮಟದಿಂದ ಕಮ್ಮಟಕ್ಕೆ ಎಂದೂ ಮುಗಿಯದ ಯಾತ್ರೆ. ಶಬ್ದಬ್ರಹ್ಮನ ದೇಗುಲದಲ್ಲಿ ನಿರಂತರ ಅನ್ವೇಷಣೆಯ ಜಾತ್ರೆ. ಶಬ್ದಬ್ರಹ್ಮನ ದೇಗುಲದಲ್ಲಿ ನಿರಂತರ ಅನ್ವೇಷಣೆಯ ಜಾತ್ರೆ. ವಂದನೆಗಳು.